Hi ಎಲ್ರಿಗೂ ನಮಸ್ಕಾರ, welcome back to my channel. ಹೊಕ್ಕಳಿಗೆ ಎಣ್ಣೆಯನ್ನು ಹಾಕಿದ್ರೆ ಏನೆಲ್ಲ ಆಗತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹೊಕ್ಕಳಿನ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ನಾವು ತಾಯಿ ಹೊಟ್ಟೆಯಲ್ಲಿರುವಾಗಲೇ ತಾಯಿ ಮತ್ತು ಮಗುವಿನ ನಡುವೆ ಇರುವ ಸಂಪರ್ಕ ಇದು. ಇದರಿಂದಲೇ ತಾಯಿಯ ದೇಹದಿಂದ ಪೋಷಕಾಂಶಗಳು ಮಗುವಿಗೆ ಟ್ರಾನ್ಸ್ಫರ್ ಆಗೋದು. ಜನನ ಆದ್ಮೇಲೂ ಕೂಡ ಈ ಜಾಗದಲ್ಲಿ ಹಲವಾರು ನರಗಳು, ರಕ್ತನಾಳಗಳು ಮತ್ತು ಎನರ್ಜಿ ಪಾಯಿಂಟ್ಸ್ಗಳು ಕನೆಕ್ಟ್ ಆಗಿರುತ್ತೆ. ಹೊರಗಡೆಯಿಂದ ಈ ಹೊಕ್ಕಳಿಗೆ ನಾವು ಎಣ್ಣೆಯನ್ನ ಹಾಕಿದ್ರೆ ಇದನ್ನ ಅಬ್ಸಾರ್ಬ್ ಮಾಡ್ಕೊಳ್ಳೋ ಶಕ್ತಿ ಇದಕ್ಕೆ ಇರುತ್ತೆ. ವೈಜ್ಞಾನಿಕವಾಗಿಯೂ ಕೂಡ ಇದು ಪ್ರೂವ್ ಆಗಿದೆ. ಹೊಕ್ಕಳಿನ ಸುತ್ತಮುತ್ತ ಹಲವಾರು ಕ್ಯಾಪಿಲರೀಸ್ ಮತ್ತು ನರ್ವ್ ಎಂಡಿಂಗ್ಸ್ ಇರುತ್ತೆ. ಇದರಿಂದಾಗಿ ಹೊಕ್ಕಳಲ್ಲಿ ಎಣ್ಣೆಯನ್ನ ಹಾಕಿದ್ರೆ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಹೊಕ್ಕಳಲ್ಲಿ ಎಣ್ಣೆಯನ್ನ ಹಾಕಿದಾಗ ಅದು ಸಣ್ಣ ರಂಧ್ರಗಳ ಮತ್ತು ನಾಳಗಳ ಮೂಲಕ ಚರ್ಮದ ಅಡಿಯಲ್ಲಿ ಸ್ಪ್ರೆಡ್ ಆಗತ್ತೆ. ಇದರಿಂದಾಗಿ ನಾವು ಯಾವ ಎಣ್ಣೆಯನ್ನ ಬಳಸ್ತೀವಿ ಮತ್ತು ಯಾವ ಉದ್ದೇಶಕ್ಕಾಗಿ ಬಳಸ್ತೀವಿ ಅನ್ನೋದಕ್ಕೆ ಅನುಗುಣವಾಗಿ ನಮ್ಮ ದೇಹಕ್ಕೆ ಹಲವಾರು ಪ್ರಯೋಜನಗಳು ಸಿಗತ್ತೆ. ಹೊಕ್ಕಳಿಗೆ ಎಣ್ಣೆಯನ್ನ ಹಾಕಿದಾಗ ಫಸ್ಟ್ ನಮ್ಮ ಬಾಡಿ ಟೆಂಪರೇಚರ್ ಎಷ್ಟಿದೆಯೋ ಎಣ್ಣೆನೂ ಕೂಡ ಅಷ್ಟೇ ಬಿಸಿಯಾಗತ್ತೆ. ಇದರಿಂದ ನಮ್ಮ ಹೊಟ್ಟೆಯ ಭಾಗಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗತ್ತೆ, ಹೊಟ್ಟೆ ಉಬ್ಬರವನ್ನ ಕಡಿಮೆ ಮಾಡುತ್ತೆ. ಇನ್ನು ಕೆಲವರಲ್ಲಿ ಡೈಜೆಷನ್ ಕೂಡ ಇಂಪ್ರೂವ್ ಆಗುತ್ತೆ. hokkalu ದೇಹದ ಮಧ್ಯಭಾಗದಲ್ಲಿ ಇರೋದ್ರಿಂದ ಈ ಭಾಗಕ್ಕೆ ಎಣ್ಣೆಯನ್ನ ಹಾಕಿ ಮಸಾಜ್ ಮಾಡಿದ್ರೆ ಮೈನ್ಯೂಟ್ ಲಿಂಫ್ಯಾಟಿಕ್ ಪಾತ್ವೇಸ್ ಮುಖಾಂತರ ಟ್ರಾವೆಲ್ ಮಾಡುತ್ತೆ. ಲಿವರ್, ಕಿಡ್ನಿ ಮತ್ತು ಕರುಳಿನಲ್ಲಿರುವಂತಹ ವಿಷ ಪದಾರ್ಥಗಳನ್ನ ಹೊರಹಾಕತ್ತೆ. ಆಂಗ್ಸೈಟಿ ಕಡಿಮೆ ಆಗತ್ತೆ, ಮೂಡ್ ಇಂಪ್ರೂವ್ ಆಗತ್ತೆ, ನಿದ್ರೆ ಚೆನ್ನಾಗಿ ಆಗತ್ತೆ. ಚಿಕ್ಕ ಮಕ್ಕಳು ಜಾಸ್ತಿ ಅಳ್ತಿರುವಾಗ ಅವರ ಹೊಟ್ಟೆಗೆ ಅಥವಾ ಹೊಕ್ಕಳಿಗೆ ಎಣ್ಣೆಯನ್ನ ಹಾಕಿ ಮಸಾಜ್ ಮಾಡ್ತಾರಲ್ವಾ, ಅದು ಇದೇ ಕಾರಣಕ್ಕೋಸ್ಕರ. ಹೀಗೆ ಮಾಡೋದ್ರಿಂದ ಅವರ ಮನಸ್ಸು ಶಾಂತವಾಗುತ್ತೆ. ಆಯುರ್ವೇದದ ಪ್ರಕಾರ hokkalu 72,000 ಎನರ್ಜಿ ಚಾನೆಲ್ಸ್, ಅಂದ್ರೆ ದೇಹದಲ್ಲಿರುವ 72,000 ನಾಡಿಗಳನ್ನ hokkalu ಕನೆಕ್ಟ್ ಮಾಡುತ್ತೆ. ಹಾಗಾಗಿ ಈ ಭಾಗಕ್ಕೆ ಎಣ್ಣೆಯನ್ನ ಹಾಕೋದ್ರಿಂದ ಎಮೋಷನ್ಸ್ ಬ್ಯಾಲೆನ್ಸ್ ಆಗತ್ತೆ, ಹಾರ್ಮೋನ್ಸ್ ನ್ಯಾಚುರಲ್ ಆಗಿ ಬ್ಯಾಲೆನ್ಸ್ ಆಗತ್ತೆ. ಡ್ರೈ ಸ್ಕಿನ್ ಇರೋರು ಅಥವಾ ತುಟಿ ಡ್ರೈ ಆಗಿ ಒಡೆದಿದ್ರೆ, ಹಿಮ್ಮಡಿ ಒಡೆದಿದ್ರೆ ಅಥವಾ ಡಲ್ ಸ್ಕಿನ್ ಇರೋರು ಕನ್ಸಿಸ್ಟೆಂಟ್ ಆಗಿ ಹೊಕ್ಕಳಿಗೆ ಎಣ್ಣೆಯನ್ನ ಹಾಕೋದ್ರಿಂದ ಈ ಸಮಸ್ಯೆಗಳು ಕಡಿಮೆ ಆಗತ್ತೆ. ಹೊಕ್ಕಳಿನ ಸುತ್ತಮುತ್ತ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಇದರಿಂದ ದೇಹ ಮತ್ತು ಮನಸ್ಸು ಶಾಂತವಾಗಿ ನೀವು ಬಹಳ ಸಮಯದವರೆಗೆ ಆಳವಾಗಿ ನಿದ್ರೆ ಮಾಡೋಕೆ ಸಹಾಯ ಮಾಡುತ್ತೆ. ಇನ್ನೊಂದೇನಂದ್ರೆ, ಮಹಿಳೆಯರು ಮತ್ತು ಪುರುಷರು ಇಬ್ಬರಲ್ಲೂ ಕೂಡ ಸಂತಾನೋತ್ಪತ್ತಿ ಭಾಗಗಳ ಹತ್ತಿರದಲ್ಲೇ ಈ hokkalu ಕೂಡ ಇರುತ್ತೆ. ಇದರಿಂದ ಪೆಲ್ವಿಕ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗತ್ತೆ. irregular periods ಸಮಸ್ಯೆ ಇದ್ರೆ ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗತ್ತೆ, ಫರ್ಟಿಲಿಟಿ ಇಂಪ್ರೂವ್ ಆಗತ್ತೆ. ರೆಗ್ಯುಲರ್ ಆಗಿ ಹೊಕ್ಕಳಿಗೆ ಎಣ್ಣೆಯನ್ನ ಹಾಕೋದ್ರಿಂದ ನಮ್ಮ ಹೊಟ್ಟೆಯಲ್ಲಿರುವ ಅಗ್ನಿ ಸ್ಟ್ರಾಂಗ್ ಆಗತ್ತೆ. ಮಲಬದ್ಧತೆ, ಗ್ಯಾಸ್ಟ್ರಿಕ್ ಮತ್ತು ಅಜೀರ್ಣದಂತಹ ಸಮಸ್ಯೆಗಳು ಕಡಿಮೆಯಾಗತ್ತೆ. ತೆಂಗಿನೆಣ್ಣೆಯನ್ನ ಹಾಕೋದ್ರಿಂದ ದೇಹ ಕೂಲ್ ಆಗತ್ತೆ ಮತ್ತು ಹೈಡ್ರೇಟ್ ಆಗಿರತ್ತೆ. ಸಾಸಿವೆ ಎಣ್ಣೆ ಮತ್ತು ಎಳ್ಳೆಣ್ಣೆ ದೇಹವನ್ನ ಬೆಚ್ಚಗಾಗ್ಸತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ. ಹರಳೆಣ್ಣೆಯನ್ನ ಹಾಕೋದ್ರಿಂದ ಪೂರ್ತಿ ದೇಹ ಡಿಟಾಕ್ಸ್ ಆಗತ್ತೆ ಮತ್ತು joint pain ಕಡಿಮೆ ಆಗತ್ತೆ. ಬಾದಾಮಿ ಎಣ್ಣೆಯನ್ನ ಹೊಕ್ಕಳಿಗೆ ಹಾಕೋದ್ರಿಂದ skin glow ಆಗತ್ತೆ, ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗತ್ತೆ. ಏನಿಲ್ಲ, ಒಂದು 4-5 ಡ್ರಾಪ್ ಆಗುವಷ್ಟು ಎಣ್ಣೆಯನ್ನ ಸ್ವಲ್ಪ ಬಿಸಿ ಮಾಡಬೇಕು. ಬೆಚ್ಚಗಾಗುವಷ್ಟು ಬಿಸಿ ಮಾಡಿದ್ರೆ ಸಾಕು, ಜಾಸ್ತಿ ಬಿಸಿ ಮಾಡಕ್ ಹೋಗಬೇಡಿ. ಇದನ್ನ ಹೊಕ್ಕಳಿಗೆ ಹಾಕೊಂಡು 5 ನಿಮಿಷ ಸರ್ಕ್ಯುಲರ್ ಮೋಷನ್ ಅಲ್ಲಿ ಮಸಾಜ್ ಮಾಡ್ಕೋಬೇಕು. ನಂತರ ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಬೇಕು. ರಾತ್ರಿ ಮಲಗೋಕ್ಕಿಂತ ಮೊದಲು ಹೊಕ್ಕಳಿಗೆ ಎಣ್ಣೆಯನ್ನ ಹಾಕಿ ಮಸಾಜ್ ಮಾಡಿಕೊಂಡು ಮಲಗಿದ್ರೆ ಒಳ್ಳೇದು. ಆದ್ರೆ ಯೂಸ್ ಮಾಡುವಂತ ಎಣ್ಣೆ ಪ್ಯೂರ್ ಎಣ್ಣೆ ಆಗಿರ್ಬೇಕು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.